ಮುಂಬೈನಲ್ಲೊಂದು ವಿಚಿತ್ರ ಕೊಲೆ! ಐನಾತಿ ಲೇಡಿಯ ಕೊಲೆ ರಹಸ್ಯ ಬಯಲು. ಆಕೆ ಅಕ್ಷರಶಃ ಐನಾತಿ ಮಹಿಳೆ. ಪ್ರಿಯಕರನ ಪ್ರೇಮ ಪಾಶಕ್ಕೆ ಸಿಲುಕಿದ ಆಕೆ ಮಾಡಿದ್ದೇನು ಗೊತ್ತೇ? ಕಟ್ಟಿಕೊಂಡ ಗಂಡನಿಗೆ ಚಟ್ಟ ಕಟ್ಟಿ ಕತೆ ಕಟ್ಟಿದವಳು. ಆದರೆ ಕಡೆಗೂ ಮುಂಬೈ ಪೊಲೀಸರು ಕೊಲೆ ರಹಸ್ಯ ಬಯಲುಗೊಳಿಸಿದ್ದಾರೆ. ಪೊಲೀಸರಿಗೆ ಸಿಗಿ ಬೀಳದಂತೆ ಈಕೆ ಮಾಡಿದ್ದು ಫಿಲ್ಮ್ ಸ್ಟೈಲ್ ಮಾಸ್ಟರ್ ಪ್ಲಾನ್. ಅಂತದೇನಂತೀರಾ, ನೀವೇ ನೋಡಿ. ಈ ಘಟನೆ ನಡೆದಿರೋದು ಮಹಾರಾಷ್ಟ್ರದ ಪಾಲ್ಘರ್ ಜಿಲ್ಲೆಯ ನಲಸೋಪರದಲ್ಲಿ. ಕೊಲೆಯಾದ ವ್ಯಕ್ತಿ ವಿಜಯ್ ಚವಾಣ್. ಆತನ ಪತ್ನಿ ಚಮನ್ ಚವಾಣ್ ತನ್ನ ಪ್ರಿಯಕರ ಮೋನು ಜೊತೆ ಸೇರಿ ಗಂಡನನ್ನೇ ಕೊಂದು ದೃಶ್ಯಂ ಸಿನಿಮಾ ಮಾದರಿಯಲ್ಲಿ ಶವವನ್ನು ಹೂತಿಟ್ಟು ಇದೀಗ ಸಿಕ್ಕಿಬಿದ್ದಿದ್ದಾಳೆ. ಕಳೆದ ಹದಿನೈದು ದಿನಗಳಿಂದ ವಿಜಯ್ ಅವರನ್ನ ಸಂಪರ್ಕಿಸಲು ಪ್ರಯತ್ನಿಸುತ್ತಿದ್ದ ಅವರ ಸಹೋದರ ಸೋಮವಾರ ಬೆಳಗ್ಗೆ ನೇರವಾಗಿ ಮನೆಗೆ ಭೇಟಿ ನೀಡಿದ್ದಾನೆ. ಈ ವೇಳೆ ಅಣ್ಣ ಮನೆಯಲ್ಲಿ ಇರದದ್ದನ್ನ ಕಂಡು ಅತ್ತಿಗೆ ಚಮನ್ ಬಳಿ ವಿಚಾರಿಸಿದಾಗ ದೂರದ ಊರಿಗೆ ಕೆಲಸಕ್ಕೆ ಹೋಗಿದ್ದಾರೆ ಎಂದು ಉತ್ತರಿಸಿದ್ದಾಳೆ. ಅತ್ತಿಗೆ ಉತ್ತರದಿಂದ ಅನುಮಾನಗೊಂಡ ಸಹೋದರ ಮನೆಯ ಸುತ್ತಮುತ್ತ ಹುಡುಕಾಟ ನಡೆಸಿದ್ದಾನೆ. ಮನೆಯಲ್ಲಿ ಒಂದು ಮೂಲೆಯಲ್ಲಿ ಹೊಸದಾಗಿ ಟೈಲ್ಸ್ ಹಾಕಿರುವುದು ಆತನ ಅನುಮಾನಕ್ಕೆ ಪುಷ್ಟಿ ನೀಡಿತು. ತಕ್ಷಣ ಪೊಲೀಸರಿಗೆ ಮಾಹಿತಿ ನೀಡಿದ ಸಹೋದರ ಪೊಲೀಸರೊಂದಿಗೆ ಮನೆಗೆ ಬಂದಿದ್ದಾನೆ. ಈ ವೇಳೆಗಾಗಲೇ ಆರೋಪಿ ಚಮನ್ ತನ್ನ ಏಳು ವರ್ಷದ ಮಗುವನ್ನ ಕರೆದುಕೊಂಡು ಮನೆ ತೊರೆದಿದ್ದಾಳೆ. ಆಕೆ ಮನೆ ಬಿಟ್ಟು ಪರಾರಿಯಾಗಿರುವುದು ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಮನೆಯ ಬೀಗ ಒಡೆದು ಟೈಲ್ಸ್ ಇದ್ದ ಜಾಗವನ್ನ ಅಗೆದ ಪೊಲೀಸರಿಗೆ ಸುಮಾರು ಆರು ಅಡಿ ಆಳದಲ್ಲಿ ಕಪ್ಪು ಪ್ಲಾಸ್ಟಿಕ್ ಚೀಲದಲ್ಲಿ ಕೊಳೆತ ಸ್ಥಿತಿಯಲ್ಲಿದ್ದ ಮೃತದೇಹ ಸಿಕ್ಕಿದೆ. ಪ್ರಕರಣ ಬಗ್ಗೆ ತನಿಖೆ ನಡೆಸುತ್ತಿದ್ದು ಆರೋಪಿಗಾಗಿ ಹುಡುಕಾಟ ಮಾಡಲಾಗಿದೆ. ಜನ ಹೀಗೂ ಇರ್ತಾರ ಸ್ವಾಮಿ.